ನೋಡ್ರಿ, Yatnal ಅವರು ಯಾವ ಪಕ್ಷದಲ್ಲಿದ್ದಾರೆ ಅನ್ನೋದು ನನಗೆ ಅನುಮಾನ ಬರ್ತಾ ಇದೆ. ಯಾಕೆ ಅಂತ ಹೇಳಿದರೆ, ಇವತ್ತು ವಿಜೇಂದ್ರ ಅವ್ರನ್ನ ಆಯ್ಕೆ ಮಾಡಿರುವಂಥದ್ದು ಯಡಿಯೂರಪ್ಪನವರಲ್ಲ. ವಿಜೇಂದ್ರ ಅವ್ರನ್ನ ಇವತ್ತು ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿರುವಂಥದ್ದು ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ನಡ್ಡಾರವರು ಅಮಿತ್ ಶಾರವರ ಮತ್ತು ಪ್ರಧಾನಮಂತ್ರಿ ನರೇಂದ್ರ Modi ಅವರ ಸೂಚನೆ ಮೇರೆಗೆ ಮಾಡಿದ್ದಾರೆ. ಇದು ಹೈಕಮಾಂಡಿಂದ ಆಗಿದ್ದು, ಹೈಕಮಾಂಡಿಂದ ಆಗಿದ್ದನ್ನು ಇವರು ತಿರಸ್ಕಾರ ಮಾಡ್ತೀವಿ ಅಂತ ಹೇಳಿದರೆ ನಿಮ್ಮ ಬದ್ಧತೆ ಯಾರಿಗಿದೆ ಅನ್ನೋದನ್ನು ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ನೋಡಿ, ಇವತ್ತು ರಾಜಸ್ಥಾನದಲ್ಲಿ ಉದಾಹರಣೆಗೆ first time first time M L A ಆದವ್ರನ್ನ ಇವತ್ತು ಮುಖ್ಯಮಂತ್ರಿ ಮಾಡಿದಾಗ ಎಂತೆಂಥ ದೊಡ್ಡ ದೊಡ್ಡ seniors, Vasundhara Raje ex minister, ex chief ministers ಆದಂಥವ್ರು ಕೂಡ ಅದನ್ನು ಒಬೆ ಮಾಡಿ ಅವರು ಸೈಲೆಂಟ್ ಆಗಿದ್ದಾರೆ. ಹಾಗೆ ಅವರು ಕೂಡ ಇವತ್ತು ಪಕ್ಷದ ಹಿತದೃಷ್ಟಿಯಿಂದ ಸೈಲೆಂಟ್ ಆಗಿರೋದು ಒಳ್ಳೆಯದು. ಪಕ್ಷ ಯಾರನ್ನ ನಮಗೆ ಇವತ್ತು ಅಧ್ಯಕ್ಷರು ಮಾಡಿದೆ ಅವರ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ ನಾವು ಮುಂದೆ ಹೋಗೋದು ಬಹಳ ಸೂಕ್ತ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸೋಮಣ್ಣ ಅವರು ತುಂಬಾ ಪಕ್ಷದ ಒಳಗಿಂದೊಳಗೆ ಅಸಮಾಧಾನ ಹೊರಾಗ್ತಾ ಇದ್ದಾರೆ. ಅವ್ರನ್ನೇನೋ ಹೈಕಮಾಂಡ್ ಕರ್ಸತ್ತೆ ಅಂತ ಮಾತು ಕೂಡ ಇದೆ.
ಸೋಮಣ್ಣ ಅವ್ರದ್ದು ಸರಿ ಆಗ್ತದೆ. ಸೋಮಣ್ಣ ಅವರು ಹಿರಿಯರಿದ್ದಾರೆ ನಮ್ಮ ಪಕ್ಷದಲ್ಲಿ, ಅವ್ರದ್ದೆಲ್ಲ ಸರಿ ಆಗ್ತದೆ ಆಗ್ತದೆ ಅಂತ ಆಶಾಭಾವನೆ ಕೂಡ ನಮಗಿದೆ.